ಅದು ಸರಿ ಆಗಬೇಕು ಅಂತ ಹೇಳಿ ಅವರು ವಿಶೇಷವಾಗಿ ಆ ಕಣ್ವತೀರ್ಥದಲ್ಲಿದ್ದುಕೊಂಡು ಭಾಗವತ ವ್ಯಾಖ್ಯಾನ ಮಾಡಿದರು ಅಂತ ಇಷ್ಟು ಅವರ ಕಥೆ. ಇದಕ್ಕೆ ನಮ್ಮ ಗುರುಗಳು ಸಹ ಈ ಒಬ್ಬರು ಯಾರೋ ವಿಜಯಧ್ವಜರ ಕಥೆ ಚರಿತ್ರೆ ಬಗ್ಗೆ ಒಂದು ಪುಸ್ತಕ ಬರೆದಿದ್ದಾರೆ, ಶ್ರೀನಿವಾಸ ಸುಮಠದ ಅಂತ ಹೇಳಿ. ಅದರಲ್ಲಿ ಮುನ್ನಡೆಯಲ್ಲಿ ಇದನ್ನು ಸ್ವಲ್ಪ ಸೂಚನೆ ಮಾಡಿದ್ದಾರೆ ನಮ್ಮ ಗುರುಗಳು. ಒಟ್ಟು ಚರಿತ್ರೆ ಏನೋ ಸರಿಯಾಗಿರತಕ್ಕಂಥ ಮಾಹಿತಿ ನನಗೂ ಇಲ್ಲ ಅಂತೂ ಈ ಥರ ಒಂದೇನೋ ಗೋಜಲು ಗೋಜಲು ಮಾರ್ತಿ ಉಂಟು. ಆಮೇಲೆ ವಿಜಯಧ್ವಜರು ಭಾಗವತಕ್ಕೆ ಟೀಕೆ ಬರೆದ ಮೇಲೆ ಮ ಅವರು ಮೂರು ಸರಿ ಬರೆದರಂತೆ. ಮೊದಲನೇ ಸರಿ ಬರೆದಿದ್ದು ನಾರದ ತಗೊಂಡು ಹೋಗ್ಬಿಟ್ರಂತೆ. ದೇವತೆಗಳಿಗೆ ಆದರಣೀಯವಾಗಿರ್ತಕ್ಕಂಥ ವಿಶಿಷ್ಟ ಕ್ರಮದಲ್ಲಿ ಅವರು ಬರೆದರು. ಆಮೇಲೆ ಎರಡನೇ ಬಾರಿ ಬರೆದಂತೆ, ಅದನ್ನು ಋಷಿಗಳು ತಗೊಂಡು ಹೋಗ್ಬಿಟ್ರಂತೆ, ಅವರಿಗೆ ಆದರಣೀಯವಾಗಿರ್ತಕ್ಕಂಥದ್ದು. ಮೂರನೇ ಬಾರಿ ಹಂಗ ಅಷ್ಟು ಬಾರ ಅಂತ ಹೇಳಿ ಸ್ವಲ್ಪ ಕಡಿಮೆ, ಆ ತಾವು ಬರೆದಿರ್ತಕ್ಕಂಥ ಹಿಂದಿನ ವ್ಯಾಖ್ಯಾನಕ್ಕಿಂತ ಕಡಿಮೆ ದರ್ಜೆ ಒಂದು, ಅದು ಮಾತ್ರ ಭೂಲೋಕದಲ್ಲಿ ಉಳಿತು ಅಂತ ಒಂದು ಕಥೆ ಹೇಳ್ತಾರೆ. ಅದನ್ನು ಈ ಕಥೆಯನ್ನ ವಿಜಯಧ್ವಜರ ಏನ್ ಟೀಕೆ ಇದೆ ಅದಕ್ಕೊಂದು ಟಿಪ್ಪಣಿ ಇದೆ, ಆ ಟಿಪ್ಪಣಿಕಾರರು ಈ ಕಥೆಯನ್ನು ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಇದೊಂದು ಕಥೆ ಎಂಬತಕ್ಕಂಥದ್ದುಂಟು. ಹೀಗೆ ವಿಜಯಧ್ವಜರ ಬಗ್ಗೆ ಅನೇಕ ಕಥೆಗಳುಂಟು, ಅನೇಕ ವಿಧವಾಗಿರ್ತಕ್ಕಂಥದ್ದು ಮಹಿಮೆ ಉಂಟು. ಅದಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಅಶ್ವತ್ಥ ವೃಕ್ಷ, ಅವರ ಪಾಂಡಿತ್ಯ ಸಾಕ್ಷಿಯಾಗಿರ್ತಕ್ಕಂಥ ಚಿತ್ರಾಪುರ ಮಠ, ಅವರ ಭಕ್ತಿಗೆ ಸಾಕ್ಷಿಯಾಗಿರ್ತಕ್ಕಂಥ ಭಾಗವತ ವ್ಯಾಖ್ಯಾನ, ಇವೆಲ್ಲವೂ ಕೂಡ ನಾವು ನೋಡಬಹುದು. ಇವರನ್ನ ಪ್ರಾಯಕವಾಗಿ ಎಲ್ಲ ಪ್ರಾಚೀನ ಪೀಠಾಧಿಪತಿಗಳು ಇವರನ್ನ ಸ್ತೋತ್ರ ಮಾಡಿದ್ ನೋಡಬಹುದು. ಇದಷ್ಟೇ ಅಲ್ಲ, ವಿಜಯಧ್ವಜರನ್ನ ನಮ್ಮ ಸಂಪ್ರದಾಯದವರು ಸ್ತೋತ್ರ ಮಾಡಿದ್ದಷ್ಟೇ ಅಲ್ಲ, ನಮ್ಮ ಸಂಪ್ರದಾಯ ಅಲ್ಲದೇನೆ ಇನ್ನೊಬ್ಬ ಸ್ತೋತ್ರ ಎಲ್ಲ ಬೈದಿದ್ದಾನೆ, ನಿಂದೆ ಮಾಡಿದ್ದಾನೆ. ಆ ನಿಂದಾ ಶ್ಲೋಕದಿಂದ ಏನು ಗೊತ್ತಾಗತ್ತೆ ಅಂತಂದ್ರೆ ಎರಡು ವಿಚಾರ ಗೊತ್ತಾಗತ್ತೆ. ವಿಜಯಧ್ವಜರು ಜಯತೀರ್ಥ ಕಾಲದವರು ಅಂತ ಒಂದು, ವಿಜಯಧ್ವಜರು ಪ್ರಕಾಂಡ ಪಂಡಿತರು ಅಂತ ಗೊತ್ತಾಗ್ತದೆ. ಏನದು ಅಂತಂದ್ರೆ ಜಯಶ್ಚ ವಿಜಯಶ್ಚೋಭೌ ತೀರ್ಥಧ್ವಜ ಪದೋತ್ತರವು. ಜಯ ವಿಜಯ ಅಂತ ಇಬ್ಬರು, ಇವರಿಬ್ಬರು ಒಂದು ಕೂಡ ಜಯ ತೀರ್ಥ ತೀರ್ಥ ಅಂತಿದೆ, ಜಯತೀರ್ಥ ವಿಜಯಧ್ವಜ ತೀರ್ಥ ಅಂತ. ತೀರ್ಥದ್ವಯ ಪದೋತ್ತರವು ಸೂತ್ರ ಭಾಗವತ ವ್ಯಾಖ್ಯಾಕರ್ತಾರು. ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನ ಮಾಡಿದವರೊಬ್ರು, ಭಾಗವತಕ್ಕೆ ವ್ಯಾಖ್ಯಾನ ಮಾಡಿದವರೊಬ್ರು. ಕರ್ತಾರು ಮರ್ತ್ಯ ಮರ್ಕಟವು, ಮಂಗ್ಯಾಗಳಿವರು ಅಂತ. ಮರ್ತ್ಯ ಮರ್ಕಟು ಮನುಷ್ಯ ರೂಪದಲ್ಲಿರ್ತಕ್ಕಂಥ ಮಂಗಗಳಿವೆರಡು. ಯಾಕೆಂದ್ರೆ ವ್ಯಾಕೃತಂ ವೈಕೃತಂ ದ್ವಾಭ್ಯಾಂ, ಸೂತ್ರಕ್ಕೆ ವ್ಯಾಖ್ಯಾನ ಭಾಗವತ ವ್ಯಾಖ್ಯಾನ ಮಾಡಿ ಅದನ್ನೆಲ್ಲ ತಿರ್ಗಾಮುರ್ಗ ಮಾಡ್ಬಿಟ್ಟು ಅವರಿಗೆ ವಿರುದ್ಧ ಮಾಡ್ಬಿಟ್ಟಿದಾರಲ್ಲ, ಅದಕ್ಕೆ ವ್ಯಾಕೃತಂ ವೈಕೃತಂ ದ್ವಾಭ್ಯಾಂ ಜಯೇನ ವಿಜಯೇನ ಚ. ಹಂಗಾಗಿ ಜಯಧ್ವ ಆ ಇವರು ಅವರಿಬ್ಬರು ಅವರಿಗೆ ನುಂಗದ ತುತ್ತಾಗ್ಬಿಟ್ಟಿತ್ತು. ಪರವಾದಿಗಳಿಗೆ ವಿಜಯಧ್ವಜರು ಮತ್ತು ಜಯತೀರ್ಥರು ನುಂಗದ ತುತ್ತಾಗ್ಬಿಟ್ಟಿತ್ತು. ಹಾಗಾಗಿ ಅವರನ್ನ ಈ ರೀತಿಯಾಗಿ ಮರ್ತ್ಯ ಮರ್ಕಟವು ಅಂತೆಲ್ಲ ಬೈದು ಅವರ ಬಗ್ಗೆ. ಆದ್ದರಿಂದ ಏನು ಗೊತ್ತಾಗತ್ತೆ, ಅವರು ಎಂಥ ಪ್ರಖರವಾದ ಪಾಂಡಿತ್ಯ, ಹೇಗೆ ವಾದಿಗಳ ನಿಗ್ರಹ ಮಾಡ್ತಿದ್ರು ಅಂತಕ್ಕಂಥದ್ದು, ಮತ್ತು ಅವರಿಬ್ಬರು ಸಮಕಾಲೀನರು ಅಂತಕ್ಕಂಥದ್ದು ಇದೊಬ್ಬ ಅದ್ವೈತ ಪಂಡಿತ ಮಾಡತಕ್ಕಂಥ ಶ್ಲೋಕ. ಮತ್ತೆ ವಿಜಯಧ್ವಜರು ತಮ್ಮ ಮಂಗಳಾಚರಣ ಭಾಗವತ ಮಂಗಳಾಚರಣ ಶ್ಲೋಕದಲ್ಲಿ ತಮ್ಮ ಪ್ರಾಚೀನರಾಗಿರ್ತಕ್ಕಂಥ ಅನಂತ ತೀರ್ಥರು, ವಿಜಯ ತೀರ್ಥರು ಅಂತ ಇಬ್ಬರು ಭಾಗವತಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ. ಆ ವ್ಯಾಖ್ಯಾನವನ್ನು ಅನುಸರಿಸಿ ಆ ಇಬ್ಬರು ಜ್ಞಾನಿಗಳ ನಮಸ್ಕಾರ ಮಾಡಿ ನಾನು ಈ ವ್ಯಾಖ್ಯಾನ ಮಾಡ್ತೇನೆ ಅಂತ ಉಲ್ಲೇಖ ಮಾಡ್ತಾರೆ. ಅವೆರಡೂ ಗ್ರಂಥ ಉಪಲಬ್ಧಿ ಇಲ್ಲ. ಅದರಿಂದ ಆ ಹಿಂದೆ ಪೇಜಾವರ ಮಠದಲ್ಲಿ ಅವರ ಹಿಂದಿನವರು ಕೂಡ ಭಾಗವತಕ್ಕೆ ವ್ಯಾಖ್ಯಾನ ಮಾಡಿದ್ರು ಅಂತಕ್ಕಂಥದ್ದು ಗೊತ್ತಾಗ್ತದೆ. ಆದರೆ ಇವರು ಯಾವಾಗಿದ್ದವರು, ಯಾ ವಿಜಯಧ್ವಜರಕ್ಕಿಂತ ಪ್ರಾಚೀನರು, ಆದರೆ ಏನು ಪರಂಪರೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ದಾಖಲಾತಿಗಳಿಲ್ಲ ಅಂತ ಅವರಿಬ್ಬರ ಹೆಸರುಗಳನ್ನು ಹೇಳಿದ್ದಾರೆ. ಅದು ಕೆಲವರು ಇವರು ಆನಂದ ತೀರ್ಥ ವಿಜಯವು ಅಂತಿರ್ತಕ್ಕಂಥದ್ದು, ಅನಂತ ತೀರ್ಥ ವಿಜಯ ಅಂತಕ್ಕಂಥದ್ದು ಆನಂದ ತೀರ್ಥ ಮಧ್ವಾಚಾರ್ಯರು ಮತ್ತು ಜಯತೀರ್ಥರಿಗೆ ನಮಸ್ಕಾರ ಮಾಡಿದ್ದಾರೆ ಅಂತ ಹೇಳಿ ಕೆಲವರು ವ್ಯಾಖ್ಯಾನ ಮಾಡ್ತಾರೆ. ಅದೇನೋ ಗೊತ್ತಿಲ್ಲ. ಅಂತೂ ಕೆಲವರು ವಾದ ಪ್ರಕಾರವಾಗಿ ಪೇಜಾವರ ಮಠದ ಪ್ರಾಚೀನರಾಗಿರ್ತಕ್ಕಂಥ ಅನಂತ ತೀರ್ಥರು ಮತ್ತು ವಿಜಯ ತೀರ್ಥರು ಅಂತ ಇಬ್ಬರಿದ್ರು ಅಂತ ಹೇಳ್ತಾರೆ. ಯಾವುದೂ ಕೂಡ ಸರಿಯಾಗಿರ್ತಕ್ಕ ದಾಖಲೆಗಳಿಲ್ಲ.
ಅಂತೂ ಸ್ವಲ್ಪ ಈ ಜೈತ ವಿಜಯಧ್ವಜರ ಬಗ್ಗೆ ನಮಗೆ ಇರತಕ್ಕಂಥ ಮಾಹಿತಿ ಇಷ್ಟು. ಈ ಎಲ್ಲ ಮಾಹಿತಿಗಳನ್ನು ಕೂಡ ಪಂಡಿತರಾಗಿರ್ತಕ್ಕಂಥ ಕೊರಳಲ್ಲಿ ಶ್ರೀನಿವಾಸಾಚಾರ್ಯರು ಇದನ್ನೆಲ್ಲ ಸಂಗ್ರಹ ಮಾಡಿ ಆ ಆ ಸಂಗ್ರಹವನ್ನೇ ನಾನು ಇವತ್ತು ಇಲ್ಲಿ ಪ್ರತಿಪಾದನೆ ಮಾಡತಕ್ಕಂಥದ್ದು. ನಾವು ನಮ್ಮ ಪ್ರಾಯಕವಾಗಿ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಮ್ಮ ಪ್ರಾಚೀನ ಆಚಾರ್ಯರ ಗ್ರಂಥಗಳನ್ನು, ಪ್ರಾಚೀನ ಆಚಾರ್ಯರ ಇತಿಹಾಸವನ್ನು, ಅವರ ಕಾಲವನ್ನು, ಅವರ ಮಹಿಮೆಯನ್ನು ಸಾಕಷ್ಟು ಮರೆತು ಬಿಟ್ಟಿದ್ದಾರೆ. ಅದನ್ನೆಲ್ಲ ಉಳಿದಿದ್ದನ್ನಾರು ಈಗೇನು ನೆನಪಿದೆ ಅಷ್ಟನ್ನಾರು ಉಳಿಸ್ಕೋಬೇಕು. ಅಲ್ಲಿ ನಾವು ಉಡುಪಿಗೆ ಹೋದರೆ ಅಲ್ಲಿ ಅನೇಕ ವೃಂದಾವನಗಳಿದೆ. ಅನೇಕ ವೃಂದಾವನ, ಯಾರು ವೃಂದಾವನ ಅಂತ ಕೆಲವರಿಗೆ ಗೊತ್ತಿಲ್ಲ, ಕೆಲವಲ್ಲಿ ಈಗೆಲ್ಲ ಏನೋ ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ಅಲ್ಲೊಂದು ವೃಂದಾವನದ ಮೇಲೆ ಒಂದು ಹುಲಿ ಇಟ್ಟಿದ್ದಾರೆ. ಅವರು ಹುಲಿಕೊಂದ ಸ್ವಾಮಿಗಳು ಅಂತ. ಅವರು ಯಾವ ಮಠದವ್ರು ನಂಗೆ ಸರಿಯಾಗಿ ಗೊತ್ತಿಲ್ಲ. ಅಂತೂ ಕೊಟ್ಟಿಗೆಗೆ ಹುಲಿ ಬಂದು ಒಂದು ಹಸುನ್ ಒಂದು ಕೊಂದು ಬಿಡ್ತಂತೆ. ಪರಿವಾರ ಬಿಡ್ತವ್ರ ಇರ್ಬೋದು, ಕೊಂದು ಬಿಡ್ತಂತದು. ಆಗ ಹಸುವನ್ನು ಸಂಹಾರ ಮಾಡ್ತಲ್ಲ ಅಂಥೇಳಿ ಅವರು ಕ್ರೋಧವಶರಾದ್ರಿಂದ ಆ ಹುಲಿ ಅರಣ್ಯದಲ್ಲಿ ಸಮೃದ್ಧವಾಗಿತ್ತು. ಹಾಗಾಗಿ ಅವರ ಶಾಪಕ್ಕೆ ಗುರಿಯಾದ್ರಿಂದ ಎಲ್ಲೋ ಇರ್ತ ಕಾಡಲ್ಲಿರ್ತಕ್ಕಂಥ ಹುಲಿಯು ಮೃತವಾಗಿತ್ತು. ಇಂತಹ ಶಾಪಾನುಗ್ರಹ ಶಕ್ತಿ ಇರ್ತಕ್ಕಂಥ ಅನೇಕ ಜ್ಞಾನಿಗಳು. ನಮ್ಮ ತಂದೆಯವರೊಂದು ಕಥೆ ಹೇಳ್ತಿದ್ರು. ಪಾಂಗ್ರಿ ಆಚಾರ್ಯರು ಅಂತ ಹೇಳಿ ಅವರು ಉತ್ತರಾದಿ ಮಠದ ದೊಡ್ಡ ಮನೆತನದವರು. ಅವರು ಉಡುಪಿ ಹೋಗಿದ್ರಂತೆ ಸುಮಾರು ಈಗೊಂದು ನೂರೈವತ್ತು ವರ್ಷದ ಹಿಂದಿನ ಹಿಂಕ. ಅಲ್ಲಿ ಹೋದಾಗ ನಮ್ಮ ಉಡುಪಿಯವ್ರ ಮಡಿ ನಮ್ಮ ಮಡಿ ಬೇರೆ ಆಗ್ತದೆ, ಹಂಗ ನಾವಲ್ಲಿ ಅಲ್ಲಿ ಊಟ ಮಾಡಲ್ಲ ಅಂತ ಒಂದಿನ ಎರಡು ದಿನ ಎರಡು ದಿನ ಇದ್ರೆ ಇದ್ರು ಊಟ ಮಾಡಲಿಲ್ಲ ಅಂತ ಅವ್ರು. ದೊಡ್ಡ ಆಚಾರ್ಯ ಬಂದಿದ್ದಾರೆ, ಪಂಡಿತರು ಬಂದಿದ್ದಾರೆ, ಬ್ರಾಹ್ಮಣರು ಊಟ ಮಾಡದೆ ಹೋಗ್ತಕ್ಕಂಥದ್ದು ಮಠಕ್ಕೆ, ಅದು ಮಠದ ಮರ್ಯಾದೆ ಅಲ್ಲ ಅಂತ ಹೇಳಿ ಆಚಾರ್ಯರು ಸ್ವಾಮಿಗಳು ಏನು ಅಂತ ಕೇಳಿದಂತೆ. ಇಲ್ಲ, ನಾವು ಹಿಂಗಾಗತ್ತೆ, ನಾವು ಮಾಡಲ್ಲ. ಅದಕ್ಕೆ ಸ್ವಾಮಿಗಳು ಅವ್ರ ಕೈ ಹಿಡಿದು ಕರ್ಕೊಂಡು ಹೋದ್ರು ಅಡುಗೆ ಮನೆಗೆ. ಅಡುಗೆ ಮನೆ ಕರ್ಕೊಂಡು ಹೋದಾಗ ಅಡುಗೆ ಮಾಡ್ತಕ್ಕಂಥವ್ರು ಎಲ್ರಿಗೂ ಬಾಲ ಇತ್ತಂತೆ. ಇವ್ರು ಕೈ ಹಿಡ್ಕೊಂಡಾಗ ಆ ಬಾಲ ಕಾಣ್ತಿತ್ತು, ಕೈ ಬಿಟ್ಟರೆ ಬಾಲ ಕಾಣ್ತಿತ್ತು, ಮನುಷ್ಯ ಕಂಡಂಗೆ ಕಾಣ್ತಿತ್ತು. ಹೀಗೆ ಅನೇಕ ಜ್ಞಾನಿಗಳು, ಅನೇಕ ತಪಸ್ವಿಗಳು, ಅನೇಕ ದೇವತೆಗಳು, ದೇವತಾಂಶರು ಇವರೆಲ್ಲ ಆ ಕೃಷ್ಣನ ಸೇವೆಗೋಸ್ಕರವಾಗಿ ಅವತಾರ ಮಾಡತಕ್ಕಂಥವ್ರು. ಅವರನ್ನು ಮರೆತಿರ್ತಕ್ಕಂಥದ್ದು ನಮ್ಮ ದೌರ್ಭಾಗ್ಯವೇ. ಅಂಥ ವಿಶಿಷ್ಟ ಪರಂಪರೆಯ ಅನೇಕ ಮಹಾಮಹಿಮರಿದ್ದಾರೆ. ಅವರದ್ದೆಲ್ಲ ನಾವು ಸ್ಮರಣೆ ಮಾಡಬೇಕು, ಅವರ ಕಥೆಗಳನ್ನು ಸಾಧ್ಯವಾದಷ್ಟು ಸಂಗ್ರಹ ಮಾಡಬೇಕಾದ ಕರ್ತವ್ಯ ಇದೆ. ಇಂತಹ ವಿಜಯಧ್ವಜಾಚಾರ್ಯರು ಭಾಗವತಕ್ಕೆ ಬಹಳ ಸುಂದರವಾದ ವ್ಯಾಖ್ಯಾನ, ಭಾಗವತ ತಾತ್ಪರ್ಯಕ್ಕೆ ವ್ಯಾಖ್ಯಾನ ಮಾಡಲ್ಲ ಅವರು, ಕೇವಲ ಮೂಲ ಭಾಗವತಕ್ಕೆ ಮಾತ್ರ ವ್ಯಾಖ್ಯಾನ ಮಾಡ್ತಾರೆ. ಆ ಭಾಗವತದ ವ್ಯಾಖ್ಯಾನಗಳಲ್ಲಿ ಯಾದವಾರ್ಯರು ಹೇಳಿದಂತೆ ಅಜಾಮಿಳ ಉಪಾಖ್ಯಾನದ ಅಜಾಮಿಳ ಉಪಾಖ್ಯಾನ ನೀವು ಕೇಳಿದ್ದೀರ. ಅದರಲ್ಲಿ ಆ ಅಲ್ಲಿ ಏನು ಸಮಸ್ಯೆ, ಅಜಾಮಿಳ ಉಪಾಖ್ಯಾನ ಅಲ್ಲ, ಪುರಂಜನ ಉಪಾಖ್ಯಾನ. ಪುರಂಜನ ಉಪಾಖ್ಯಾನವನ್ನು ನೀವೆಲ್ಲ ಕೇಳಿದ್ದೀರ. ಅದು ದೊಡ್ಡ ರೂಪಕ. ಅದು ಪುರಂಜನ ಅಂದ್ರೆ ಯಾರು, ಆ ಪುರಂಜನಿ ಅಂದ್ರೆ ಯಾರು, ಇವೆಲ್ಲ ತುಂಬಾ ಇದೆ. ಆಚಾರ್ಯರು ಆ ಕಥೆಯನ್ನು ಹೇಳೋ ಕಾಲಕ್ಕೆ ಎಲ್ಲರೂ ಕೂಡ ಅದು ಕೇವಲ ರೂಪಕ, ಪುರಂಜನ ಅಂತ ಐತಿಹಾಸಿಕ ಪುರುಷನಲ್ಲ ಅಂತ ಹೀಗೆಲ್ಲ ಹೇಳಿದ್ದಾರೆ. ಆದರೆ ಆಚಾರ್ಯರು ಅದಕ್ಕೆ ಪುರಂಜನ ಅಂತಕ್ಕಂಥ ಐತಿಹಾಸಿಕ ಪುರುಷ ಅವನು, ಅವನು ಈ ಮನುಷ್ಯರ ಅವನ ಚರಿತ್ರೆ ಅಂತಕ್ಕಂಥದ್ದು ಮನುಷ್ಯರ ಬಾಳಿಗೆ ತುಂಬ ಹೋಲಿಕೆ ಆಗ್ತಕ್ಕಂಥದ್ದು. ಯಾವ್ಯಾವುದು ಹೋಲಿಕೆ ಆಗುತ್ತೋ ಸ್ವೀಕಾರ ಮಾಡಬೇಕು, ಇಲ್ಲಂತ ಹೀಗೆಲ್ಲ ಆಚಾರ್ಯ ತಾತ್ಪರ್ಯ ಬರೆದಿದ್ದಾರೆ. ಅದಕ್ಕೆ ಅಲ್ಲಿರ್ತಕ್ಕಂಥ ಆ ರೂಪಕದಿಂದ ಏನೇನು ಗೊತ್ತಾಗತ್ತೆ ಅಂತ. ಪುರಂಜನಿ ಅಂದ್ರೆ ಏನು, ಆಕೆಯ ಹತ್ತು ಜನ ಆಳುಗಳು ಅಂದ್ರೆ ಯಾರು, ಆ ಅವರ ಮೇಲೆ ಮುತ್ತಿಗೆ ಆಗ್ತಕ್ಕಂಥ ಮುನ್ನೂರ ಅರವತ್ತು ಗಂಧರ್ವರು ಅಂದ್ರೆ ಯಾರು, ಮುನ್ನೂರ ಅರವತ್ತು ಸ್ತ್ರೀಯರು ಅಂದ್ರೆ ಯಾರು, ಇದೆಲ್ಲವನ್ನು ಕೂಡ ಬಹಳ ವಿಶದವಾಗಿ ವ್ಯಾಖ್ಯಾನ ಮಾಡಿದ್ದಾರೆ. ಆ ವ್ಯಾಖ್ಯಾನದಿಂದಲೇನೆ ಅಲ್ಲಿ ಇಲ್ಲಿ ಎಲ್ಲವೂ ಕೂಡ ಸಿಗ್ನಿಫಿಕೇಶನ್, ಏನು ಸೂಚನಾ, ಏನು ಸೂಚನಾ ಅಂತ ಗೊತ್ತಾಗಲ್ಲ, ಇದಕ್ಕೇನು ಅರ್ಥ ಅಂತ ಗೊತ್ತಾಗಲ್ಲ. ಅದನ್ನೆಲ್ಲವನ್ನು ಕೂಡ ವಿಜಯಧ್ವಜರು ನಮಗೆ ತಿಳಿಸಿದ್ದಾರೆ. ಆಚಾರ್ಯ ತಾತ್ಪರ್ಯದಿಂದ ಸ್ಫುಟವಾಗದೆ ಆ ಕಥಾ ಭಾಗದಿಂದ ಯಾವ ರೀತಿಯಾಗಿರ್ತಕ್ಕಂಥ ತತ್ವ ಗೊತ್ತಾಗತ್ತೆ ಅಂತಕ್ಕಂಥದ್ದನ್ನ ಅದಕ್ಕೆ ಯಾದವಾರ್ಯರು ಈ ವಿಚಾರದಲ್ಲಿ ವಿಜಯಧ್ವಜರೇ ನಮಗೆ ಪರಮ ಪ್ರಮಾಣ ಅಂತ ಹೇಳಿ ಅವರನ್ನು ಕೊಂಡಾಡತಕ್ಕಂಥ ನೋಡ್ಬೋದು. ಅವರ ವ್ಯಾಖ್ಯಾನ ಬಹಳ ಸರಳ, ಬಹಳ ಖುಷಿ ಕೊಡತಕ್ಕಂಥದ್ದು. ಎಲ್ಲೆಲ್ಲಿ ನಮಗೆ ಸಂದೇಹ ಇದೆಯೋ, ಸಾಧಾರಣವಾಗಿ ಭಾಗವತ ಅಂತಕ್ಕಂಥದ್ದು ಓದ್ತಕ್ಕಂಥವರು ಪಂಡಿತರು ಓದಬೇಕು. ಆದರೆ ವಿಜಯಧ್ವಜಾಚಾರ್ಯರು ಎಲ್ಲಿ ಸಮಾಸ ಹೇಗೆ, ಎಲ್ಲಿ ಏನು ಪದಚ್ಛೇದ, ಇದೆಲ್ಲವನ್ನು ತಿಳಿಸ್ಕೊಡ್ತಾರೆ ನಮಗೆ. ನಮಗೆ ಎಲ್ಲಿ ಸಂದೇಹ ಬರುತ್ತೋ ಅಲ್ಲಿ ಪದಚ್ಛೇದ ಅಂತ ತಿಳಿಸ್ಕೊಡ್ತಾರೆ, ಅಲ್ಲಿ ಸಮಾಸವನ್ನು ಹೇಳ್ತಾರೆ. ಮತ್ತೆ ತಾತ್ಪರ್ಯಕ್ಕೆ ಆ ಮೂಲ ಶ್ಲೋಕ ಹೇಗೆ ನಮಗೆ ಅನ್ವಯ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ತಿಳ್ತಾರೆ. ಇದು ವಿಜಯಧ್ವಜರ ಒಂದು ಶ್ರೇಷ್ಠವಾದ ಅಂತಹ ಅದ್ಭುತವಾದ ಪ್ರತಿಯೊಂದು ಶ್ಲೋಕಕ್ಕೂ ಇರತಕ್ಕಂಥ ಅವರ ಆ ಸೇವೆಯನ್ನ ನಾವು ಎಷ್ಟು ಸ್ಮರಣೆ ಮಾಡಿದ್ರೂ ಕೂಡ ಕಡಿಮೆ.
ವಿಜಯಧ್ವಜಾಚಾರ್ಯರು ಒಂದು ವೇಳೆ ಭಾಗವತಕ್ಕೆ ವ್ಯಾಖ್ಯಾನ ಮಾಡದೆ ಹೋಗಿದ್ರೆ ನಾವುಗಳು ಯಾರೂ ಕೂಡ ಭಾಗವತ ಪ್ರವಚನ ಮಾಡ್ಲಿಕ್ಕೆ ಆಗ್ತಿದ್ದಿಲ್ಲ. ಕೇವಲ ತಾತ್ಪರ್ಯದಿಂದ ಭಾಗವತ ಪ್ರವಚನ ಮಾಡ್ಲಿಕ್ಕೆ ಆಗೋಲ್ಲ. ಯಾಕೆ ತಾತ್ಪರ್ಯದಲ್ಲಿ ಏನಾಗಿದೆ ಅಂತಂದ್ರೆ, ಎಲ್ಲಿ ಮತೀಯ ಭಿನ್ನಾಭಿಪ್ರಾಯ ಇದೆಯೋ ಅಲ್ಲಿ ಆಚಾರ್ಯ ತಾತ್ಪರ್ಯ ಬರೀತಾರೆ. ಆದರೆ ಭಾಗವತ ಶ್ಲೋಕ ಮತೀಯ ಭಿನ್ನಾಭಿಪ್ರಾಯ ಕೆಲವು ಕಡೆ ಅರ್ಥವೇ ಆಗೋಲ್ಲ. ಭಾಗವತ ಅಂತಕ್ಕ ವಿದ್ಯುತ್ ಔಷಧ ಅಂತ ಅರ್ಥವೇ ಆಗೋಲ್ಲ. ಆ ಶ್ಲೋಕಗಳಿಗೆಲ್ಲ ಅರ್ಥ ತೋರಿಸ್ತಕ್ಕಂಥ ಇವರು ವಿಜಯಧ್ವಜಾಚಾರ್ಯ. ನಾನು ನೋಡಿದಂತೆ, ನನಗೆ ತಿಳಿದಿರಂತೆ ವಿಜಯಧ್ವಜರಿಂದ ಆಮೇಲೆ ಬಂದಿರತಕ್ಕಂಥವರು ಶ್ರೀಧರ ಶ್ರೀಧರ ಯತಿಗಳು ಅಂತವರು. ಬಹಳ ಸುಂದರವಾದ ವ್ಯಾಖ್ಯಾನ ಅದು. ಮತೀಯ ಭಿನ್ನಾಭಿಪ್ರಾಯನೇ, ತತ್ವ ಭಿನ್ನಾಭಿಪ್ರಾಯ, ಬಹಳ ಸುಂದರ ವ್ಯಾಖ್ಯಾನ. ವಿಜಯಧ್ವಜವನ್ನ ನೀವು ಶ್ರೀಧರಿ ಇಟ್ಟುಕೊಂಡ್ರೆ ಪ್ರಾಯಕವಾಗಿ ವಿಜಯಧ್ವಜರ ಏನು ಎಲ್ಲೆಲ್ಲಿ ತಾತ್ವಿಕ ಭಿನ್ನಾಭಿಪ್ರಾಯ ಇದೆ ಶ್ಲೋಕಗಳಿದೆ, ಆ ಶ್ಲೋಕಗೆಲ್ಲ ಹೆಚ್ಚು ಕಮ್ಮಿ ವಿಜಯಧ್ವಜನೇ ಇದೆ ಆ ಶ್ರೀಧರೀಯದಲ್ಲಿ. ಹೀಗೆ ಎಲ್ಲರಿಂದಲೂ ಕೂಡ ಅನುಕರಣೀಯವಾಗಿರ್ತಕ್ಕಂಥ ವ್ಯಾಖ್ಯಾನವನ್ನ ಮಾಡಿರ್ತಕ್ಕಂಥ ವಿಜಯಧ್ವಜ. ಹಾಗಾಗಿ ಆ ಯಾಕೆ ಅಂದ್ರೆ ಭಾಗವತ ಪುರಾಣಗಳ, ಭಾಗವತನು ಪುರಾಣನೇ, ಆದರೆ ಬೇರೆ ಪುರಾಣಕ್ಕಿಂತ ಭಾಗವತದ ಶೈಲಿನೇ ಬೇರೆ. ಅಲ್ಲಿರ್ತಕ್ಕಂಥ ಅನುಷ್ಠುಪ್ ಛಂದಸ್ಸಲ್ಲಿ ಬಹಳ ಶ್ಲೋಕ ಇದೆ, ಬೇರೆ ಬೇರೆ ಛಂದಸ್ಸಿನಲ್ಲೂ ಶ್ಲೋಕ ಇದೆ. ಆ ಛಂದಸ್ಸಿನ ಶ್ಲೋಕಗಳು ಎಷ್ಟೊಂದು ಶ್ಲೋಕಗಳು ವೇದ ಮಂತ್ರಗಳ ಅನುವಾದ ಇದೆ, ವೇದ ಮಂತ್ರಗಳಲ್ಲಿ ಪದಗಳೇ ಅಲ್ಲಿದೆ. ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋಲ್ಲ. ಅದಕ್ಕೆಲ್ಲ ಅರ್ಥ ಬರೆದು ಇಂಥ ವೇದ ಮಂತ್ರ ಇದಕ್ಕೆ ಅರ್ಥ ಅಂತ ಹೇಳ್ತಿರ್ತೇವೆ ವಿಜಯಧ್ವಜ. ಹೀಗೆ ಭಾಗವತದ ಮೂಲವನ್ನ ಹೃದ್ಗತ ಮಾಡಿಕೊಟ್ಟಿರ್ತಕ್ಕಂಥವರು ವಿಜಯಧ್ವಜಾಚಾರ್ಯ. ಭಾರಿ ಅದೊಂದು ಹದಿನೆಂಟು ಸಾವಿರ ಶ್ಲೋಕವನ್ನು ಕೂಡ ಒಂದು ಶ್ಲೋಕವನ್ನು ಬಿಡದಂತೆ ವ್ಯಾಖ್ಯಾನ ಮಾಡಿ ಇಡೀ ತತ್ವ ಜಿಜ್ಞಾಸುಗಳಿಗೆ ಒಂದು ವಿಶಿಷ್ಟವಾದ ಅನುಗ್ರಹ ಮಾಡತಕ್ಕಂಥವ್ರು. ಇಲ್ಲ ಅಂದರೆ ಆ ಭಾಗವತ ಬಹಳ ಕಠಿಣವಾದ ಗ್ರಂಥ, ಆ ಗ್ರಂಥ ಅರ್ಥಸ್ಕೊಳ್ಳೋದು ಬಹಳ ಕಷ್ಟ ಇತ್ತು. ಅಂಥ ಅನುಗ್ರಹ ಮಾಡತಕ್ಕಂಥವರು ನಿತ್ಯ ಸ್ಮರಣೀಯರು. ಈಗ ಹೇಳಿದಂತೆ ಅವರ ಆರಾಧನಾ ದಿನದಲ್ಲಿ ವಿವಾದ ಇದೆ. ಆದರೆ ಅಧಿಕೃತವಾಗಿರತಕ್ಕಂಥದ್ದು ಪೇಜಾವರ ಮಠದ ಸಂಪ್ರದಾಯ. ಪೇಜಾವರ ಮಠ ಸಂಪ್ರದಾಯದಂತೆ ಅಕ್ಷಯ ತೃತೀಯ ಅವರ ಆರಾಧನೆ ಇದೆ. ಆ ಆರಾಧನಾ ಮುನ್ನ ದಿನದಲ್ಲಿ ಅವರ ಸ್ಮರಣೆ ಆಗಬೇಕು ಅಂತ ಹೇಳಿ ಏನಿಲ್ಲಿ ವ್ಯವಸ್ಥಾಪಕ ಸೂಚನೆ ಮಾಡಿದರು. ಹಾಗಾಗಿ ನನಗಿರತಕ್ಕಂಥ ವಿಜಯಧ್ವಜರ ಆ ಭೌತಿಕ ಶರೀರದ ಮಾಹಿತಿ ಏನುಂಟು ಅದಷ್ಟನ್ನು ಇಲ್ಲಿ ಸಂಕ್ಷೇಪವಿಟ್ಟಿದ್ದೇನೆ. ಈ ಮೂರು ದಿನಗಳ ಪರ್ಯಂತವಾಗಿ ಕೃಷ್ಣನ ಸನ್ನಿಧಿಯಲ್ಲಿ, ಆಚಾರ್ಯ ಸನ್ನಿಧಿಯಲ್ಲಿ, ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ವಿಶ್ವೇಶ್ವರ ಸನ್ನಿಧಿಯಲ್ಲಿ ಒಂದು ತತ್ವ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಈ ವ್ಯಾಸಪೀಠ ಬಹಳ ಘನಮತ್ತ ಆಗಿರ್ತಕ್ಕಂಥ ವ್ಯಾಸಪೀಠ ಇದು. ಇಲ್ಲಿ ಉಪನ್ಯಾಸ ಮಾಡಬೇಕು, ಸೇವೆ ಸಲ್ಲಿಸಬೇಕು ಅಂತ ಹೇಳಿ ನೂರಾರು ಜನ ವಿದ್ವಾಂಸರಿಗೆ ಅಪೇಕ್ಷೆ ಇದೆ. ಅಂಥ ಒಂದು ಘನವೆತ್ತವಾಗಿರ್ತಕ್ಕಂಥ ಪೀಠ. ಈ ಪೀಠದಲ್ಲಿ ಕೂತ್ಕೊಂಡು ಉಪನ್ಯಾಸ ಮಾಡಲಿಕ್ಕೆ ಎಲ್ಲ ದೂರದಲ್ಲಿ ನಾನು ಮೈಸೂರಲ್ಲಿದ್ದೆ, ನನ್ನ ಕರೆದು ಮಾಡಬೇಕು ಅಂತ ಹೇಳಿ ಏನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆ ವ್ಯವಸ್ಥಾಪಕ ಬಳಗಕ್ಕೂ ವಿಶೇಷವಾಗಿ ನಮ್ಮ ವಿಶ್ವೇಶ ತೀರ್ಥರ ಪೂರ್ಣ ಸಾನ್ನಿಧ್ಯ ಇರತಕ್ಕಂಥ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರ ಚರಣಕಮಲಗಳಲ್ಲಿ ಸಾಷ್ಟಾಂಗ ಪ್ರಣಾಮ ಮಾಡ್ತಾ ನನ್ನ ಈ ಸಣ್ಣ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಕೃಷ್ಣಾರ್ಪಣಮಸ್ತು. ನಾಹಂಕರ್ತ ಹರಿಃಕರ್ತ ತತ್ಪೂಜಾ ಕರ್ಮಚಾಕಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇ ನಾನ್ಯಥಾ.
ಕೃಷ್ಣಂ ವಂದೇ ಜಗದ್ಗುರು. ಪೇಜಾವರ ಮಠದ ಮೂಲಪುರುಷರಾದಂತಹ ವಿಜಯಧ್ವಜ ತೀರ್ಥರ.